ನೀವಿವತ್ತು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರಲಿಲ್ಲ ಅಂತಂದ್ರೆ ಏನದ್ರ ಅರ್ಥ? ನಿಮ್ಗೆ ಬ್ರಿಟಿಷ್ ಇರಬೇಕಾಗಿತ್ತಾ? ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿ, ನಿಮಗೆ ಸ್ವಾತಂತ್ರ್ಯ ಚಳುವಳಿಯ ಆಶಯಗಳು ಗೊತ್ತಿದ್ರೆ, ಬದ್ಧತೆ ಇದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಈ ದೇಶದ ಸ್ವಾತಂತ್ರ್ಯ ಚಳುವಳಿಯ ಸೇನಾನಿಗಳ ಬಗ್ಗೆ ಗೌರವ ಇದ್ರೆ, ಕ್ರಾಂತಿಕಾರಿಗಳ ಬಗ್ಗೆ ಗೌರವ ಇದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಸ್ವಾತಂತ್ರ್ಯ ಬಂದಿರೋದು ಸ್ವಾತಂತ್ರ್ಯ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ್ದ ಹೇಳ್ತಾ ಇದ್ರಲ್ಲ, ನಿಮಗೇನಾದ್ರೂ ಬುದ್ಧಿ ಭ್ರಮಣೆ ಆಗಿದೆಯಾ? ನಿಮಗೇನಾದ್ರೂ ಸ್ವಲ್ಪನಾದ್ರೂ ಸಹ ಬದ್ಧತೆ ಇದ್ರೆ without wasting time suo motu ಕೇಂದ್ರ ಸರ್ಕಾರ ಕೇಸನ್ನ ರಿಜಿಸ್ಟರ್ ಮಾಡಬೇಕು. ಈಗ ರಾಹುಲ್ ಗಾಂಧಿ ಅವರು ಹೇಳಿಕೆ ಮಾಡಿದ್ರೆ ಅದಕ್ಕೆ ಅಪಾರ್ಥಗಳನ್ನು ಕಲ್ಪಿಸಿ ಕೇಸುಗಳನ್ನು ದಾಖಲು ಮಾಡುವಂಥದ್ದು. ಕೆಲವರು ಬುದ್ಧಿಜೀವಿಗಳು, ನಗರದಲ್ಲಿರೋ ಬುದ್ಧಿಜೀವಿಗಳೇನಾದರೂ ಹೇಳಿಕೆಗಳನ್ನು ಕೊಟ್ಟರೆ ಅವರನ್ನು ನಗರ ನಕ್ಸ್ಲೇಟ್ಸು ಇನ್ನಿತರ ಪದಗಳನ್ನು ಬಳಸ್ತಕ್ಕಂಥದ್ದನ್ನು ಮಾಡಿ ಅವರುಗಳ ಮೇಲೆ ಕೇಸುಗಳನ್ನು ದಾಖಲು ಮಾಡುವಂಥ ಪ್ರಯತ್ನಗಳು ರಾಷ್ಟ್ರವ್ಯಾಪಿ ಬಿ ಜೆ ಪಿನಿಂದ ನಡೀತಾ ಇದೆ. ಆದರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿ, ಮಿಸ್ಟರ್ ಅಮಿತ್ ಶಾ, ನೀವು ಪ್ರಧಾನಮಂತ್ರಿಗಳಾಗಬೇಕಾದರೆ, ಲೋಕಸಭಾ ಅಥವಾ ರಾಜ್ಯಸಭಾ ಸದಸ್ಯರಾಗಬೇಕಾದರೆ ಸಂವಿಧಾನದ ಆಶಯಗಳನ್ನು ಎತ್ತಿಡಿತೀವಿ ಅಂತೇಳಿ ವಾಗ್ದಾನವನ್ನು, ಪ್ರತಿಜ್ಞೆಯನ್ನು ಮಾಡಿದ್ದೀರಿ. ನಿಜಕ್ಕೂ ಸಹ ಆ ಪ್ರತಿಜ್ಞೆ ಮಾಡಿರುವಂಥದಕ್ಕೆ ನೀವೇ ಅಡೇರಾಗಿದ್ದರೆ, ಅದಕ್ಕೆ ಬದ್ಧರಾಗಿದ್ದರೆ, ಇವತ್ತು ಗಾಂಧೀಜಿಯವರಿಗಿರ್ಬೋದು, ವಲ್ಲಭಾಯ್ ಪಟೇಲ್ರವರಿಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ರವರಿಗಿರ್ಬೋದು, ಜವಾಹರ್ಲಾಲ್ ನೆಹರೂರವರಿಗಿರ್ಬೋದು, ಸ್ವಾತಂತ್ರ್ಯ ಸೇನಾನಿಗಳಿಗೆ, ಕ್ರಾಂತಿಕಾರರಿಗೆ, ಮತ್ತೆ ಲಕ್ಷಾಂತರ ಜನ ಜೀವವನ್ನು ತೆತ್ತಂಥವ್ರು ಈ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸಲಿಕ್ಕೆ, ಅವರ ತ್ಯಾಗ ಬಲಿದಾನಗಳ ಹಿನ್ನೆಲೆಯಲ್ಲಿ ಆದಂಥ ಲಭ್ಯ ಆದಂಥ ಸ್ವಾತಂತ್ರ್ಯಕ್ಕೆ ಅದು ಸ್ವಾತಂತ್ರ್ಯ ಅಲ್ಲ ಅನ್ನೋದನ್ನು ನೀವು ಹೇಳೋದಾದಲ್ಲಿ, ಆಗ ಬ್ರಿಟಿಷರ ಕಾಲದಲ್ಲಿ ನೀವು ಅವರ ಜೊತೆಯಲ್ಲಿ ಶರೀಕಾಗಿದ್ರಿ ಅನ್ನೋದಕ್ಕೆ ಇದಕ್ಕಿಂತ ಬೇಕಾ? None other than the Sarsanghchalak of R S S ಅವರು ಈ ರೀತಿಯ ಹೇಳಿಕೆ ನಿಮ್ಮ ನಿಮ್ಮನ್ನ ಕರೆದು ನಿಮ್ಮನ್ನ ರಿವ್ಯೂ ಮಾಡುವಂಥವ್ರು ಅವರು ನಿಮ್ಮ ಸರ್ಕಾರದ ಪರ್ಫಾರ್ಮೆನ್ಸ್ ಬಗ್ಗೆ.
ಅವರು ಈ ರೀತಿ ಹೇಳಿಕೆ ಮಾಡಿರ್ತಕ್ಕಂಥದ್ರಲ್ಲಿ ನಿಮ್ಮ ಸಂವಿಧಾನದ ಬದ್ಧತೆಯ ಪ್ರತೀಕ ಇದು. ನೀವು ಬದ್ಧರಾಗಿದ್ದರೆ ಅವರ ಮೇಲೆ ಕ್ರಮ ಜರುಗಿಸಬೇಕು. ನಿಮಗೆ ಸ್ವಾತಂತ್ರ್ಯ ಚಳುವಳಿಯ ಆಶಯಗಳು ಗೊತ್ತಿದ್ರೆ, ಬದ್ಧತೆ ಇದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಈ ದೇಶದ ಸ್ವಾತಂತ್ರ್ಯ ಚಳುವಳಿಯ ಸೇನಾನಿಗಳ ಬಗ್ಗೆ ಗೌರವ ಇದ್ರೆ, ಕ್ರಾಂತಿಕಾರಿಗಳ ಬಗ್ಗೆ ಗೌರವ ಇದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ನಾವು ಕೇಸ್ ಹಾಕೋದೋ ಬಿಡೋದೋ ಸೆಕೆಂಡ್ರಿ. ವೈಚಾರಿಕವಾಗಿ ಪ್ರಧಾನಮಂತ್ರಿಗಳು ಬಿಜೆಪಿ ಮತ್ತು ಆರ್ ಎಸ್ ಎಸ್ನವರು ಹೇಗೆ ದಿವಾಳಿ ಆಗಿದ್ದಾರೆ? That is the question, that is the issue. ನೀವಿವತ್ತು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರಲಿಲ್ಲ ಅಂತಂದ್ರೆ ಏನಾದ್ರ ಅರ್ಥ? ನಿಮ್ಗೆ ಬ್ರಿಟಿಷ್ ಇರಬೇಕಾಗಿತ್ತಾ? ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಿಮ್ಮ ಆರ್ ಎಸ್ ಎಸ್ ಪ್ರಾರಂಭ ಆಯ್ತಲ್ಲ, ನಾನು ನಿಮ್ಮ ಮೂಲಕ ಕೇಳಿಕೆ ಬಯಸ್ತೇನೆ, ನಿಮ್ಮ ಕೊಡುಗೆ ಏನ್ರಿ ಸ್ವಾತಂತ್ರ್ಯ ಚಳುವಳಿಗೆ ಆರ್ ಎಸ್ ಎಸ್ನವರು ಅಥವಾ ಜನಸಂಘದವರು ಅಥವಾ ಈಗ ಭಾರತೀಯ ಜನತಾ ಪಾರ್ಟಿಯವರು? ಸ್ವಾತಂತ್ರ್ಯ ಚಳುವಳಿಯ ತ್ಯಾಗ ಬಲಿದಾನಗಳ ಅರಿವೇ ನಿಮಗಿಲ್ಲ. ಯಾಕಂದ್ರೆ ನೀವ್ಯಾರು ಹೋರಾಟ ಮಾಡಿಲ್ಲ, ಯಾರು ತ್ಯಾಗ ಬಲಿದಾನ ಮಾಡಿಲ್ಲ. ಈ ದೇಶದ ಕಟ್ಟಕಡೆಯ ಮನುಷ್ಯನು mysuru ಇಂದ ಹಿಡಿದು ಮದ್ದೂರಿಂದ ಹಿಡಿದು ವಿದುರಾಶ್ವತ್ಥದಿಂದ ಹಿಡಿದು ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಅನೇಕ ಭಾಗಗಳಲ್ಲಿ ನೂರಾರು ಸಾವಿರಾರು ಲಕ್ಷಾಂತರ ಜನ ತ್ಯಾಗ ಬಲಿದಾನ ಮಾಡಿರುವಂಥ ಆ ತ್ಯಾಗ ಬಲಿದಾನದ ಪ್ರತೀಕವಾಗಿ ಸ್ವಾತಂತ್ರ್ಯ ಬಂದಿರೋದು ಸ್ವಾತಂತ್ರ್ಯ ಅಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದ ಹೇಳ್ತಾ ಇದ್ರಲ್ಲ, ನಿಮಗೇನಾದರೂ ಬುದ್ಧಿ ಭ್ರಮಣೆ ಆಗಿದೆಯಾ ಕೇಳಲಿಕ್ಕೆ ಬಯಸ್ತೇನೆ. ನೀವು ಇಷ್ಟು ದೊಡ್ಡ ಸಂಘಟನೆ, ಇಡೀ ವಿಶ್ವದಲ್ಲೇ ದೊಡ್ಡ ಸಂಘಟನೆ ಅಂತ ಹೇಳುವಂಥವ್ರು ಈ ರೀತಿ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ವಿಶ್ವಕ್ಕೆ? ಇಡೀ ವಿಶ್ವ ಇವತ್ತು ಗಾಂಧೀಜಿಯವರನ್ನ ಗೌರವಿಸುತ್ತೆ. ಅವರ ಕೊಟ್ಟಂತ ಅಹಿಂಸಾ ಮಾರ್ಗ, ಅವರು ಕೊಟ್ಟಂತ ಸತ್ಯಾಗ್ರಹ ಮಾರ್ಗ, ಸತ್ಯಾಗ್ರಹ ಅಹಿಂಸದ ಮೂಲಕವೇ ಇವತ್ತು ಸ್ವಾತಂತ್ರ್ಯವನ್ನು ಗಳಿಸಿದಂಥ ಭಾರತಕ್ಕೆ ಇಡೀ ವಿಶ್ವ ಗೌರವ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ಆರ್ ಎಸ್ ಎಸ್ನ ಸರ್ಸಂಘ ಚಾಲಕರು ಅದಕ್ಕೆ ಅಗೌರವ ತೋರುತ್ತಾರೆ. ಅದನ್ನು ನೀವು ಸಹಿಸ್ಕೊಂಡಿದ್ದೀರಿ ಈ ದೇಶದ ಪ್ರಧಾನಮಂತ್ರಿಗಳಾಗಲಿ, ಈ ದೇಶದ ಗೃಹ ಸಚಿವರಾಗಲಿ ಅಂತ ಹೇಳಿದ್ರೆ ನೀವು ಈ ದೇಶವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ? ನಿಮ್ಮ ನೈತಿಕತೆಯ ಪ್ರಶ್ನೆ, ನೀವು ಸಂವಿಧಾನದ ಬದ್ಧತೆಯ ಪ್ರಶ್ನೆ. ನಿಮಗೇನಾದರೂ ಸ್ವಲ್ಪನಾದರೂ ಸಹ ಬದ್ಧತೆ ಇದ್ರೆ without wasting time suo motu ಕೇಂದ್ರ ಸರ್ಕಾರ ಕೇಸನ್ನ ರಿಜಿಸ್ಟರ್ ಮಾಡಬೇಕು. ಈ ರೀತಿಯ ಹೇಳಿಕೆ ಕೊಟ್ಟಿರುವಂಥ ಭಾಗವತರ ಮೇಲೆ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಜರುಗಿಸಬೇಕು.
ಇಲ್ಲ ಅಂತ ಹೇಳಿದ್ರೆ ನೀವು ಈ ದೇಶವನ್ನ ಕೇವಲ ಹೇಗೆ ಆವಾಗ ಈಸ್ಟ್ ಇಂಡಿಯಾ ಕಂಪನಿ ಇತ್ತು, ಆಗ ಈಗ ಅದಾನಿ ಅಂಬಾನಿ ಕಂಪನಿಗಳ ಸೊತ್ತನ್ನಾಗಿ ಮಾಡಿದ್ದೀರಿ ಅಂತ ಹೇಳಿ ಜನ ಹೇಳಬೇಕಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.